ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಹೊನ್ನಾಳಿಯಲ್ಲಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧ ತಿರುಗಿ ಬಿದ್ದ ರೈತ ಸಂಘಟನೆ, ಬೃಹತ್ ಪ್ರತಿಭಟನೆ ಹೊನ್ನಾಳಿಯಲ್ಲಿ. ನಮ್ಮ ದಾವಣಗೆರೆ ಜಿಲ್ಲಾ ವರದಿಗಾರ DM Prabhakar.
ಅವ್ರ ಮೇಲಿರೋರು ಏರಿಸ್ಲಿ.
ರೈತ ಸಂಘ ಹೋರಾಟಕ್ಕೆ ಏನೇ ಬರಲಿ.
ಬೆಂಬಲ ಬೆಲೆಯಲ್ಲಿ ಮೆಕ್ಕೆಜೋಳ ಆಹಾರ ಪದಾರ್ಥ ಅಲ್ಲ. ನೋಡಿ, ಮಾನ್ಯ ಭಾರತ ಸರ್ಕಾರ ಏನು ಭಾಜಪ ಪಕ್ಷದ, ಭಾರತೀಯ ಜನತಾ ಪಕ್ಷದ ಕೇಂದ್ರ ಸರ್ಕಾರ ಬಂದ ಮೇಲೆ ಮೆಕ್ಕೆಜೋಳ ಆಹಾರ ಪದಾರ್ಥ ಅಲ್ಲ, ಕೈ ತೊಳ್ಕೊಂಡು. ನಾವು ಪ್ರಶ್ನೆ ಮಾಡ್ತೀವಿ ಭಾರತ ಸರ್ಕಾರವನ್ನ. ಈಗಾಗಲೇ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಂಸದರನ್ನ ಕಳಿಸಿರ್ತಕ್ಕಂಥದ್ದು ಕರ್ನಾಟಕ ರಾಜ್ಯ. ಮಾನ್ಯ ಸಂಸದರೇ, ಮೆಕ್ಕೆಜೋಳ ಆಹಾರ ಪದಾರ್ಥ ಹೌದೇ ಅಲ್ಲದೆ? ಮೆಕ್ಕೆಜೋಳದಿಂದ ಸುಮಾರು 30-40 ಉಪ ಉತ್ಪನ್ನಗಳನ್ನು ತಯಾರು ಮಾಡ್ತೀವಿ ನಾವು. ಮನುಷ್ಯರು ಕೂಡ ಊಟ ಮಾಡ್ತೀವಿ, ರವೆ ಊಟ ಮಾಡ್ತೀವಿ, ಅಡುಗೆ ಎಣ್ಣೆ ತಯಾರಾಗ್ತಾ ಇದೆ. ಎಲ್ಲ ಇದ್ದಾಗ ತನ್ನ ಜಾಣ ನಡಿಗೆನಲ್ಲಿ ಕೇಂದ್ರ ಸರ್ಕಾರ ಇದು ನಾವು ಮನುಷ್ಯರು ತಿನ್ನೋದಲ್ಲ, ಆ ಕಾರಣಕ್ಕೆ ನಾವು ಬೆಂಬಲ ಬೆಲೆಯಲ್ಲಿ ಖರೀದಿ ಕೇಂದ್ರ ತೆಗಿಲಿಕ್ಕೆ ನಾವು ಅವಕಾಶ ಕೊಡಲ್ಲ ಅನ್ನೋ ರೈತ ವಿರೋಧಿ ನೀತಿಯನ್ನು ನಾವು ವಿರೋಧ ಮಾಡ್ತೀವಿ. ನಾವು ಇವತ್ತು ಈ ರಾಜ್ಯದ ಎಂಪಿಗಳಿಗೆ, ಈ ರಾಜ್ಯದ ನಾಲ್ಕೈದು ಜನ ಕೇಂದ್ರದ ಮಂತ್ರಿಗಳಿಗೆ ನಾವು ಹೇಳ್ತಾ ಇದ್ದೀವಿ, ನೀವು ಈ ಕೂಡಲೇ ರೈತ ಪರ, ಈ ರಾಜ್ಯದ ರೈತರ ಹಿತವನ್ನ ಕಾಪಾಡಬೇಕು ಅಂತ ರೈತ ಪರ ಇದ್ರೆ ನೀವು ಇವತ್ತು ಅದನ್ನ, ಆ ಕಾನೂನು ಏನಿದೆ, ಅದು ಮೆಕ್ಕೆಜೋಳ ಅದು ಫುಡ್ ಗ್ರೈನ್ ಅಲ್ಲ, ಆಹಾರ ಪದಾರ್ಥ ಅಲ್ಲ ಅನ್ನೋದನ್ನ ಅದನ್ನ ತೆಗೆದುಹಾಕಿ ಇವತ್ತು ಅದಕ್ಕೆ ಆ ಪದಾರ್ಥವನ್ನ ಖರೀದಿ ಮಾಡಲಿಕ್ಕೆ ಏನು ನೀವು ಕೇಂದ್ರ ಸರ್ಕಾರ 2400 ರೂಪಾಯಿ ನೀವೇನು ಬೆಂಬಲ ಬೆಲೆ ಘೋಷಣೆ ಮಾಡಿದ್ದೀರಿ, ಆ ಬೆಂಬಲ ಬೆಲೆಗೆ FCI ಮುಖಾಂತರ ಇಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಏಜೆನ್ಸಿ ಮುಖಾಂತರ ಖರೀದಿ ಮಾಡಲಿಕ್ಕೆ ಅನುದಾನ ಮಾಡಿ ಬಿಡುಗಡೆ ಮಾಡಬೇಕು ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ ಅನುದಾನ ಕೊಡದೆ ಹೋದರೆ ರಾಜ್ಯ ಸರ್ಕಾರ ಏನು ಮಾಡಲಿಕ್ಕೆ? ರಾಜ್ಯ ಸರ್ಕಾರನೂ ಕೂಡ ಹೊಣೆಗೇಡಿತನದಿಂದ ನಡ್ಕೊಳ್ತಾ ಇದೆ. ಸರ್ಕಾರನೂ ಕೂಡ ಏನು ಇದನ್ನ ಆಹಾರ ಪದಾರ್ಥ ಅಲ್ಲ ಅಂತ ಹೇಳ್ತಿದ್ದಾರೆ, ಇದು ಆಹಾರ ಪದಾರ್ಥ ಅನ್ನೋದನ್ನ ಪರಿಗಣಿಸಿ ರಾಜ್ಯ ಸರ್ಕಾರದ ಎಲ್ಲ ಪಕ್ಷಗಳ ನಿಯೋಗ, ರೈತರ ಮುಖಂಡರುಗಳ ನಿಯೋಗವನ್ನ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ತಕ್ಕಂಥ ಕೆಲಸವನ್ನ ರಾಜ್ಯ ಸರ್ಕಾರನೂ ಕೂಡ ಮಾಡಲಿಲ್ಲ. ಇವರು ಕೂಡ ರೈತರ ಹಿತಾಸಕ್ತಿ ಕಡೆಗಣಿಸಿದ್ದಾರೆ.
ರಾಜ್ಯ ಸರ್ಕಾರದ ಜವಾಬ್ದಾರಿ ಇದೆ. ಇವತ್ತು ಹೇಳಬೇಕಾಗಿದೆ, ಆಹಾರ ಪದಾರ್ಥ ಅಂತ ಹೇಳಿ ಕೇಂದ್ರ ಸರ್ಕಾರ ನುಂಚ್ಕೊಂಡಿದೆ. ಆ ಕಾರಣಕ್ಕೆ ಇಲ್ಲಿಂದ ರೈತ ನಿಯೋಗ, ಸರ್ವಪಕ್ಷಗಳ ನಿಯೋಗ ಎಲ್ಲದನ್ನ ಕೇಂದ್ರ ಸರ್ಕಾರ ಕರ್ಕೊಂಡೋಗಿ ಇದು ಆಹಾರ ಪದಾರ್ಥ ಆಗಿದೆ, ದಯಮಾಡಿ ಕೇಂದ್ರ ಸರ್ಕಾರದವರು ಅನುಮತಿ ಕೊಡಿ. ಇದನ್ನ ಇದು ಪ್ರಹ್ಲಾದ್ ಜೋಶಿ ಅವರ ವ್ಯಾಪ್ತಿಗೆ ಬರ್ತದೆ. ಇದು ಖರೀದಿ ಮೆಕ್ಕೆಜೋಳ ಖರೀದಿ ಕೇಂದ್ರ. ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಕರ್ನಾಟಕದವರು. ಅವರಿಗೆ ಈ ರಾಜ್ಯದಲ್ಲಿ ಎಷ್ಟು ಹೆಕ್ಟೇರ್ ಮೆಕ್ಕೆಜೋಳ ಬರ್ತದೆ, ಎಷ್ಟು ಮೆಟ್ರಿಕ್ ಟನ್ ಮೆಕ್ಕೆಜೋಳ ಉತ್ಪಾದನೆ ಆಗ್ತಾ ಇದೆ ಅಂತಕ್ಕಂಥ ಎಲ್ಲ ಮಾಹಿತಿ ಮಾನ್ಯ ಎಲ್ರಿಗೂ ಇದೆ. ಇವತ್ತು ನಾನು ಕೇಂದ್ರ ಸರ್ಕಾರದ ಪ್ರಹ್ಲಾದ್ ಜೋಶಿ ಅವರಿಗೆ ಒತ್ತಾಯ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಮೆಕ್ಕೆಜೋಳವನ್ನು ಆಹಾರ ಪದಾರ್ಥ ಅಂತ ಪರಿಗಣಿಸಿ ಬೆಂಬಲ ಬೆಲೆಯಲ್ಲಿ ಕೇಂದ್ರ ಸರ್ಕಾರ ಖರೀದಿಗೆ ಅವಕಾಶವನ್ನು ಕೊಟ್ಟು ಅನುದಾನವನ್ನು ಬಿಡುಗಡೆ ಮಾಡಿ ರೈತರ ಖರೀದಿಗೆ, ಮೆಕ್ಕೆಜೋಳ ಖರೀದಿಗೆ ಸಹಕಾರ ಮಾಡಬೇಕು. ಇಲ್ಲಿನ ಎಲ್ಲ ಎಂಪಿಗಳು ಅದಕ್ಕೆ ಸಹಕಾರ ಕೊಟ್ಟು ಕೇಂದ್ರ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಹಕ್ಕೊತ್ತಾಯ ಆಗ್ತದೆ ಅಂತ ಹೇಳಿ ನಾನು ಇವತ್ತು ಹೇಳಲಿಕ್ಕೆ ಬಯಸ್ತೇನೆ. ಕೇಂದ್ರ ಸರ್ಕಾರ ಮಾಡಬೇಕಾಗಿದ್ದ ಕೆಲಸಗಳನ್ನ ಅವರ ಸರ್ಕಾರದ ಪರವಾಗಿ ಕೆಲಸ ಮಾಡಿ ರೈತರ ಸಮಸ್ಯೆ ಪರಿಹಾರ ಮಾಡೋ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗಿತ್ತು. ಯಾಕೆ ಮಾಡ್ತಾ ಇಲ್ಲ?
ಇದೇ ವಿರೋಧ ಪಕ್ಷ ನಾಯಕರು ಕಬ್ಬು ಬೆಳೆಗಾರರ ಹತ್ರ ಹಸಿರು ಶಾಲೆ ಹಾಕಿ ಕೂತ್ಕೊಂಡ್ರು.
ಕೂತ್ಕೊಂಡು.
ಮತ್ತೆ ಇದೇ ಹಸಿರು ಶಾಲೆ ಹಾಕಿ ಇವತ್ತು ಯಾಕೆ ಬೆಂಬಲ ಬೆಲೆಯನ್ನ ಕೇಂದ್ರ ಸರ್ಕಾರ ಓಪನ್ ಮಾಡಿದ್ರು, ಬೆಂಬಲ ಬೆಲೆ ರಾಜ್ಯದಲ್ಲಿ ತಗೋತಾ ಇಲ್ಲ ಅಂತ APMC ಯಾಕೆ ಮಾಡ್ತಾ ಇಲ್ಲ?
ಯಾರು?
ಇದೇ ಬಿಜೆಪಿ ವಿರೋಧ ಪಕ್ಷದ ನಾಯಕರು.
ವಿರೋಧ ಪಕ್ಷದ ನಾಯಕರು. ಅದಕ್ಕೆ ನಾನು ಹೇಳಲಿಕ್ಕೆ ಬಯಸ್ತೇನೆ, ಕೇಂದ್ರ ಸರ್ಕಾರ ಮೆಕ್ಕೆಜೋಳವನ್ನ ಆಹಾರ ಪದಾರ್ಥ ಅಂತ, ಆಹಾರ ಪದಾರ್ಥ ಅಲ್ಲ, ಅದು ಫುಡ್ ಗ್ರೈನ್ ಅಲ್ಲ ಅಂತ ಹೇಳಿದ್ದಾರೆ. ಆ ಕೇಂದ್ರ ಸರ್ಕಾರಕ್ಕೆ ಇವ್ರಿಗೆ ಹೇಳಿದ್ದು ಆಹಾರ ಪದಾರ್ಥ ಅಂತ ಹೇಳಿ ಪರಿಗಣಿಸಬೇಕು. ಕೇಂದ್ರ ಸರ್ಕಾರ ಪರಿಗಣಿಸಿ, ಆಚರಣ ಪರಿಗಣಿಸಿ ಏನು ಕೇಂದ್ರ ಸರ್ಕಾರ ಬೆಂಬಲ ಬೆಲೆ ಅಂತ ನಿಗದಿ ಮಾಡೋದು ಅಷ್ಟೇ ಅವ್ರ ಕೆಲಸ ಅಲ್ಲ. ಬೆಂಬಲ ಬೆಲೆ ನಿಗದಿ ಮಾಡಿ ಆದ ಮೇಲೆ ಪ್ರೊಕ್ಯೂರ್ಮೆಂಟಿಗೆ ಅವಕಾಶ, ರೈತರ ಹತ್ರ ಖರೀದಿಗಳಿಗೆ ಖರೀದಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಮೂಲಭೂತ ಸೌಕರ್ಯಗಳಾಗಿರ್ತಕ್ಕಂಥ ಅನುದಾನವನ್ನ ಕೊಡಬೇಕು. ಅನುದಾನ ನಿಮ್ಮ ಆಹಾರ ಪದಾರ್ಥ ಅಲ್ಲ, ನನಗೆ ಅದರಿಂದ ಅನುದಾನ ಕೊಡಲ್ಲ.